ಹತ್ತು ವರ್ಷಗಳಿಂದ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾದ ಸೂರಣ್ಣವರ ತೋಟದ ಚನ್ನದಾಸ ಕೋಡಿ ಸಮುದಾಯದ ಜನ. ರಾಯಬಾಗ ತಾಲೂಕಿನ ಹಿಡಕಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಸೂರಣ್ಣವರ ತೋಟದ ದಾಸರ ಕಾಲೋನಿಯ ವಾರ್ಡ್ ನಂಬರ್ ಐದು ಮತ್ತು ಆರರಲ್ಲಿ ವಾಸವಾಗಿರುವ ಸುಮಾರು ಒಂದರಿಂದ ಒಂದೂವರೆ ಸಾವಿರ ಚನ್ನದಾಸರ ಸಮುದಾಯದ ಜನರಿಗೆ ಯಾವುದೇ ಮೂಲಭೂತ ಸೌಲಭ್ಯಗಳಿಲ್ಲದೆ ಪರದಾಡುತ್ತಿದ್ದಾರೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಪ್ರತಿಯೊಂದು ಮನೆಗಳಿಗೆ ಶೌಚಾಲಯವನ್ನು ನಿರ್ಮಿಸಿದ್ದೇವೆ ಎಂದು ಗ್ರಾಮ ಪಂಚಾಯಿತಿಯವರು ಹೇಳುತ್ತಾರೆ. ಆದರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಯಾವುದೇ ಮನೆ, ಶೌಚಾಲಯ, ಕುಡಿಯುವ ನೀರು, ವಿದ್ಯುತ್ ಸೇರಿದಂತೆ ಇನ್ನು ಹಲವು ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದೇವೆ ಎಂದು ಅಲ್ಲಿಯ ಜನರು ತಿಳಿಸಿದ್ದಾರೆ. ಈ ಕಾಲೋನಿಯಲ್ಲಿ ಗ್ರಾಮ ಪಂಚಾಯತ್ ವತಿಯಿಂದ ಎರಡು ಕೊಳವೆ ಬಾವಿ ಕೊರೆಸಿದ್ದರೂ ಇಲ್ಲಿಯವರೆಗೆ ಕುಡಿಯಲು ಒಂದು ಹನಿ ನೀರಿಲ್ಲದಂತಾಗಿದೆ. ನೀರಿಗಾಗಿ ಬೇರೆ ಬೇರೆ ಹೊಲ ಗದ್ದೆಗಳಿಗೆ ಮೊರೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಅಲ್ಲಿಯ ಸಾರ್ವಜನಿಕರು ತಮ್ಮ ಅಳಲನ್ನು ಹಂಚಿಕೊಂಡರು.
ಆಗೈತ್ರಿ, ನಮ್ಮ ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆದವರು ಒಂದು ಸಾರ್ವಜನಿಕ ಬೋರ್ವೆಲ್ ಹಾಕ್ಸ್ಕೊಂಡಾರ್ರಿ. ಅದು ಅವ್ರ ಮನೆ ಮುಂದೆ ಐತಿ. ಹೆಣ್ಮಕ್ಳದು ನೀರು ತುಂಬ್ಕೊಳಕ್ ಹೋದ್ರ ಅವ್ರು ನೀರು ತುಂಬಿಡ್ಸುವಾರ.
ಯಾವ ಕಾರಣಕ್ಕೆ ತುಂಬ ಗುಡಿಸೋರು?
ಕಾರಣ ಅಂತಂದ್ರೆ ಸರ, ಇಪ್ಪತ್ತು ವರ್ಷದಿಂದ ಅವರ ಒಂದು ದೇವಸ್ಥಾನದ ಕಮಿಟಿ ನಡೆಸ್ತಿದ್ರಿ. ಇದ್ದಿದ್ದ ದುಡ್ಡೆಲ್ಲ ಅವ್ರ ಕಡೆ ಇರ್ತಿತ್ತು. ಎರಡು ವರ್ಷದಿಂದ ನಾವು ಏನು ಮಾಡಿದಿವ್ರಿ, ದೇವಸ್ಥಾನದ ಮೂರ್ತಿ ತರೋ ಸಂಬಂಧ ನಾವು ರೊಕ್ಕ ಕೇಳಕ್ ಹೋದಿವ್ರಿ. ಅವ್ರು ಏನಂದ್ರು, ನನ್ನ ಕಡೆ ಒಂದು ರೂಪಾಯಿ ರೊಕ್ಕ ಇಲ್ಲ, ನನ್ನ ಕಡೆ ಕೇಳಬೇಡ್ರಿ, ನೀವು ಈ ಕಡೆ ಬರಬೇಡ್ರಿ ಅಂತಂದು ಬೈದ್ ಕಳ್ಸರ್ರಿ. ನಾವೆಲ್ಲ ನಮ್ಮ ಚನ್ನದಾಸರ ಸಮುದಾಯದವರು ಮತ್ತು ಸುತ್ತಮುತ್ತಲಿನ ರೈತರ ಕುರುಬರದು ಪಟ್ಟಿ ಹಾಕಿ ದೇವ್ರದ ಮೂರ್ತಿ ಅದು ತಂದಿವ್ರಿ. ಅದು ತಗೊಂಡ್ ಬಂದ ನಂತರ ಅವ್ನ್ಗೆ ಏನಾತ್ರಿ, ನನ್ನ ಬಿಟ್ಟು ನಾ ಒಬ್ಬ ಮೆಂಬರ್ದ ನನ್ನ ಬಿಟ್ಟು ಇವ್ರು ಇಷ್ಟೆಲ್ಲ ಮಾಡತ್ತಾರ ಅಂತೇಳಿ ಸಾರ್ವಜನಿಕರಿಗೆ ಅಷ್ಟು ಅಷ್ಟ್ರಿಗೂ ಭಾಳ ತೊಂದರೆ ಕೊಡತ್ತಾನ. ಇದ ಮೇನ್ ಕಾರಣ ರೀ.
ಎಷ್ಟು
ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಅವ್ನ ಕಡೆ ರೊಕ್ಕ ಐತ್ರಿ, ಕೇಳಕ್ ಹೋದ್ರ ಅವ ರೊಕ್ಕ ಕೊಡವಲ್ರಿ.
ಎಷ್ಟು ಜನಸಂಖ್ಯೆ ಐತ್ರಿ ಇಲ್ಲಿ ನಿಮ್ಮ ವಾರ್ಡ್ನ್ಯಾಗ?
ಜನಸಂಖ್ಯೆ ಕಡಿಮೆ ಅಂತಂದ್ರು ನಮ್ಮ ಚನ್ನದಾಸ ಇದು ಚ ಚನ್ನದಾಸರ ಸಮುದಾಯದವ್ರು ರೀ ಒಂದು ಐದ್ನೂರಿಂದ ಆರ್ನೂರು ತನ ಅದಾರ್ರಿ.
ಈ ಅಷ್ಟು ಜನ ಯಾವುದೋ ಮೂಲಭೂತ ಸೌಕರ್ಯ ಇಲ್ಲ.
ಯಾವ್ದು ಇಲ್ರಿ ಸರ. ಒಂದು ಟಾಯ್ಲೆಟ್ ಇಲ್ಲ, ಮನಿ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಒಂದು ಕರೆಂಟ್ದು ಇಲ್ರಿ.
ಗ್ರಾಮ ಪಂಚಾಯತಿ ಮೆಂಬರ್ಗಳು ನಿಮ್ಮ ವಾರ್ಡ್ದವ್ರು ಏನಂತಾರೆ?
ಮೆಂಬರ್ಗಳ ಈಗ ಮೆಂಬರ್ ಹಿಂಗ ಇದು ಮಾಡತ್ತೇನ್ರಿ. ನಮ್ಗೆ ಪಂಚಾಯತಿಗೆ ಹೋದಿವತ್ತಂದ್ರ ಪಂಚಾಯತಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರನ್ನ ಕರ್ಕೊಂಡ್ ಬಂದಿವತ್ತಂದ್ರ, ಆಫೀಸರ್ನ ಕರ್ಕೊಂಡ್ ಬಂದಿವಿ ಅಂದ್ರಿ, ಅವ್ರಿಗೆ ದಬಾನ್ಕೆ ಹಾಕಿದ್ ಮಾತಾಡ್ತಾನ್ರಿ. ನನ್ನ ಪರ್ಮಿಷನ್ ಇಲ್ದ ನೀವ್ ಯಾಕೆ ಇಲ್ಲಿ ಬರ್ತೀರಿ, ಅದನ್ನ ಇದು ಇದು ನನ್ನ ವಾರ್ಡ ನಾ ಮಾಡ್ಬೇಕಾ, ನೀವ್ ಯಾಕೆ ಇಲ್ಲಿ ಬಂದು ಅದನ್ನ ಇದನ್ನೆಲ್ಲ ಉಸ್ತುವಾರಿ ಮಾಡ್ತೀರಿ ನೀವು ಇಂತ ಹಿಂಗ್ ಹಿಂಗ್ ಮಾತಾಡಿ ಅವ್ರನ್ನ ಒಳಗೆ ಕಳಿಸ್ತಾನ್ರಿ. ಕೆ ಬಿ ಅವ್ರನ್ನ ಸುಲ್ಕ ಕರ್ಸಿದ್ದೀವ್ರಿ ನಾವು. ಇವೆಲ್ಲ ನಮ್ಮಲ್ಲಿ ಕರೆಂಟ್ ವೈರು ನಲ್ವತ್ತು ವರ್ಷದಿಂದ ಅವು ಹಳಿವದಾವ್ರಿ. ಅವು ಹರಿದು ಬಿದ್ದು ಹಿಂಗ ಒಂದ್ ಸ್ವಲ್ಪ ಏನೋ ಒಂದು ನಾಯಿಗದು ನಾಯಿ ಮ್ಯಾಗ ಬಿದ್ದು ಅದು ಜೀವ ಹಾನಿ ಆತ್ರಿ. ಅದು ಮನುಷ್ಯರ ಮ್ಯಾಗ ಬಿತ್ತಂದ್ರ ಮನುಷ್ಯರ ಸಣ್ಣ ಹುಡುಗರು ಕಂಟಿನ್ಯೂ ರೋಡ್ ಮ್ಯಾಗ ತಿರುಗಾಡಕತ್ತಿರ್ತಾರ್ರಿ. ಆದ್ರ ಮನುಷ್ಯರ ಮ್ಯಾಗ ಬಿದ್ದು ಜೀವ ಹಾನಿ ಆತಂದ್ರ ನಾವು ಹತ್ತು ಐದು ಲಕ್ಷ ಅಲ್ಲ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ರೂಪಾಯಿ ಕೊಡ್ತಾನಂದ್ರು ಜೀವ ಜೀವ ಹೊಳಿ ಬರೋದಿಲ್ರಿ. ನಾವೆಲ್ಲ ಪಂಚ ಇದು ಕೆ ಬಿ ಅವ್ರನ್ನ ಕರ್ಸಿದ್ವಿ ರೀ. ಕೆ ಬಿ ಅವ್ರಿಗೂ ಒಂದ್ ಸ್ವಲ್ಪ ರ್ಯಾಶ್ ಆಗಿ ಮಾತಾಡಿ ಒಳಗೆ ಕಳಿಸಿದ್ರಿ.
ಕಾಲೋನಿ ತುಂಬಾ ಎಲ್ಲಿ ನೋಡಿದರಲ್ಲಿ ಪತ್ರಾಸಿನ ಶೆಡ್ಡು ಮಾತ್ರ ಕಾಣಸಿಗುತ್ತವೆ. ತಾವು ಸ್ವಂತ ಜಾಗ, ಆಧಾರ್, ರೇಷನ್ ಕಾರ್ಡ್ ಹೊಂದಿದ್ದರೂ ಕೂಡ ಇನ್ನೂವರೆಗೆ ಇವರಿಗೆ ಸರಿಯಾಗಿ ಸೂರಿಲ್ಲ. ಮಹಿಳೆಯರು ನೀರಿಗಾಗಿ ಕೊಡ ಹಿಡಿದು ಅಲೆದಾಡುವುದು ತಪ್ಪಲ್ಲ ಎನ್ನುತ್ತಾರೆ ಅಲ್ಲಿಯ ಜನ.
ಇಲ್ರಿ. ಮತ್ತು ನಮ್ಗೀಗ ನೀರಿನ ಸಮಸ್ಯೆನ ಭಾಳ ಐತ್ರಿ. ಒಟ್ಟು ನಮ್ಮ ಜಲಕುಂಬದವ್ರಿ ಬೋರ್ ಹೊಡ್ಸ್ಯಾರ್ಗು ಸಮ ಪಂಚಾಯತ್ದವ್ರ ನಮ್ಗೆ ನೀರು ಬಿಟ್ಟಿಲ್ರಿ. ನಾವು ಬಾವಿ ಬಾವಿ ತಿರ್ಗ್ಯಾಕ ನೀರು ತರಬೇಕಾಗೈತ್ರಿ. ಅದಕ್ಕೆ ನಮ್ಗೆ ಸಮಸ್ಯೆ ಆಗಿ ನಾವು ಪಂಚಾಯತಿ ಅವ್ರನ್ನ ಕೇಳ್ಬೇಕನ್ನ ಇಲ್ಲಿ ಮಂದೆಲ್ಲ ನಮ್ಮನ್ನ ಇದನ್ನ ಮಾಡಾಕ್ಯಾರ.
ಪಂಚಾಯತಿ ಅವ್ರು ಏನಂತಾರ್ರಿ?
ಪಂಚಾಯತಿ ಅವ್ರು ಏನಂತಾರ್ರಿ, ನಿಮ್ಮಲ್ಲಿ ನೆಂಬರ್ದಾನು ನೆಂಬರ್ ನೀವು ಕೇಳ್ಕೊರತ್ತಾರ್ರಿ ಅವ್ರು.
ಹ್ಞೂ
ನಮ್ಮ ನೆಂಬರ್ ಕೇಳಕ್ ಹೋದ್ರ ನಮ್ಗೆ ಏನೂ ಮಾಡಕ್ ತಯಾರಿಲ್ರಿ.
ಏನಂತಾರೆ ಅವ್ರ ಮೆಂಬರ್?
ಅವ್ರು ಏನಂತಾರ, ನಾವು ನಮ್ಮನ್ನ ನೆಂಬರ್ ಕೇಳಕ್ ಹೋದ್ರಿ ಸರ, ನೀವು ನನ್ ಕೇಳಬೇಡ್ರಿ, ಬಡಿಯಾಕ ಬರುದ್ರಿ, ಬೇಯುದ ಅನ್ನುದ. ಮತ್ತ್ ರೀ ನೀರ್ ತುಂಬಾಕ್ ಹೋದ್ರ ನಮ್ಗೆ ಹಾದಿನೂ ಇಲ್ರಿ. ನೀರ್ ಪಾವ ನೀರ್ ತುಂಬಾಕ್ ಹೋದಿಂದ ಕಡಗೋಳ್ ಕಸದೋಗುದ, ಕಾಲ್ಲೇ ಹೊದಿದ ಮಾಡ್ತಾನ್ರಿ. ಮತ್ತ್ ನಮ್ಗೆ ಹಾದಿನೂ ಬಿಟ್ಟಿಲ್ರಿ. ಬ್ಯಾಸಿಗ್ಯಾಗ ಹೋಗಾನ ಹಿಂಗ ಮಾಡಿದ್ರಿ ನಾವು ನೀರ್ ಹಾದಿ ಬಂದ್ ಮಾಡಿಬಿಟ್ಟ ನಾವು ನೀರ್ ಹೋಗುದು ಬಿಟ್ಟದೀವ್ರಿ. ಅವ್ನ ನೀರ ನಮ್ಗೆ ಕುಡುದಿಲ್ಲ ನನ್ನ ನಾವು ಬಿಟ್ಟು ಬಿಟ್ಟಿವ್ರಿ. ಮತ್ತ್ ಬ್ಯಾ ಹೆಣ್ಮಕ್ಳನ್ನ ಬೇಯುದ ಬಡಿದ ಮಾಡ್ತಾನ್ರಿ.
ಇದಕ್ಕೆ ನೀವು ಸಂಬಂಧಪಟ್ಟಂತ ನೀವು ಪಂಚಾಯತಿಗೆ ಮಾಹಿತಿ ಕೊಟ್ರಿ?
ನಾವ್ ಇಲ್ಲ ಸರ್, ಕೊಟ್ಟದೀವು.
ಪಂಚಾಯತಿ ಅವ್ರೇನ್ರಿ?
ನಿಮ್ಮ ಪಂಚಾಯತಿಗೆ ನಾವು ಬೋರ್ ಹೊಡ್ಸೇದಿವು, ಅವನಲ್ಲಿ ನೀವು ಕೇ ಅವ್ರಿಗೆ ಬೋರ್ ಹೊಡ್ಸೈತಿ, ಅವ್ರನ್ನ ಕೇಳಿ ತುಂಬ್ಕೊರ್ತಾರ್ರಿ ಅವ್ರ. ಅಂದ್ರೆ ಮನೆ ಬಾ ಮನೆ ಬಂದ್ ಕರ್ಸಿದೀವ್ರಿ, ಬಂದಿರು. ಮತ್ತ ಅಲ್ಲಿ ಶೌಚಾಲಯ ಐತಿ, ಅದನ್ನ ತೆಗದ್ರ ಜಲಪಾತದ ತೆಕ ಶೌಚಾಲಯ ಐತಿ, ಅದನ್ನ ತೆಗದ್ರ ನಾನು ನೀರ್ ಕೊಡ್ತನು, ಇಲ್ದ್ರ ಇಲ್ಲ ಅಂದಾನ್ರಿ ಅವ.
ಅದು ಯಾರ್ದು ಶೌಚಾಲಯ ಐತ್ರಿ?
ಶೌಚಾಲಯ ಬ್ಯಾರೆದವ್ರ ಮನಿ ರೀ ಅದು, ಅವ್ರ ಜಾಗದಾಗ ಕಟ್ಕೊಂಡಾರ್ರಿ ಅವ್ರು.
ಹ್ಞೂ ಇಲ್ಲಿ ಹ್ಞೂ ಇಲ್ಲಿ ಸರ್ಕಾರದ ಶೌಚಾಲಯಗಳು ಒಂದೂ ಇಲ್ರಿ?
ಸರ್ಕಾರ ಶೌಚಾಲಯ ಇಲ್ರಿ ಇಲ್ಲಿ.
ಕರೆಂಟ್ದು ಏನು ಪ್ರಾಬ್ಲಮ್ ಐತ್ರಿ?
ಕರೆಂಟ್ದ್ರಿ ಸರ, ಎಲ್ಲಿ ಬೇಕಾದಲ್ರಿ ಎಲ್ಲಾ ಲೈನ್ ವೈರ್ಗಳು ಎಲ್ಲ ಜೋತ್ ಬಿದ್ದಾವ್ರಿ. ಮತ್ ಯಾವ ಎರಡ್ ಸಲ ಹರಿದ್ ಬಿದ್ದೈತ್ರಿ ಮೇಲ್ ಲೈನ್ ಸರ. ಹರಿದ್ ಬಿದ್ರ ರೀ ಅಲ್ಲಿ ಹಾವುಗಳ್ರಿ, ಒಂದ್ ನಾಯಿ ಸತ್ತಾವ್ರಿ. ಮತ್ತಿಲ್ಲ ಲೈನ್ ಭಾಳ ಪ್ರಾಬ್ಲಮ್ ಐತ್ರಿ ಎಲ್ಲೆಲ್ಲ ರೀ.
ಒಂದು ನಿಮಿಷ.
ನಾಯಿಗಳ ಸತ್ತುರ್ ಸರ. ಮತ್ತ ಅದ್ ಹರಿದ್ ಮಂದಿ ಮನಿ ಮ್ಯಾಲ ಬಿತ್ತು, ಮಂದಿ ಮ್ಯಾಲ ಬಿತ್ತು, ಅದು ಯಾರ್ ಜವಾಬ್ದಾರಿ ರೀ? ಹಾ, ನಾವ್ ಸತ್ತ ಯಾರ್ಗಾರ ಬಿದ್ದು ಎಲ್ಲ ಹೆಣ್ಮ ಹೆಣ್ಮಕ್ಳ ಗಂಡ್ಮಕ್ಳ ಮಂದಿ ಮೇಲೆ ಬಿದ್ದು ಸತ್ರ ಅದಕ್ಕೆ ಜವಾಬ್ದಾರಿ ಯಾರ್ರಿ? ಗೋರ್ಮೆಂಟ್ದವ್ರು ಮಾಡ್ಬೇಕು, ಇವ್ರು ಪಂಚಾಯತಿ ಅವ್ರು ಮಾಡ್ಬೇಕ್ರಲ್ಲ ನಮ್ಗೆ ಸರ್.
ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಕಮಲವ್ರಿ.
ಇದಷ್ಟೇ ಅಲ್ಲದೆ ಗ್ರಾಮ ಪಂಚಾಯಿತಿಯಿಂದ ಗ್ರಾಮದಲ್ಲಿ ಸುಮಾರು ಜಲಕುಂಭಗಳು ನಿರ್ಮಿಸಿದ್ದಾರೆ. ಆದರೆ ಈ ಕುಂಭಗಳಲ್ಲಿ ಅನೇಕ ವರ್ಷ ಕಳೆದರೂ ಸಹ ಒಂದು ಹನಿ ನೀರು ಕೂಡ ಬಂದಿಲ್ಲ. ಪಂಚಾಯಿತಿಯಲ್ಲಿ ಮಾತ್ರ ಬಿಲ್ಲನ್ನು ತೆಗೆಯಲಾಗುತ್ತಿದೆ ಎಂಬುದು ಅಲ್ಲಿಯ ಜನರ ಆರೋಪವಾಗಿದೆ. ಇನ್ನು ವಯೋವೃದ್ಧ ಇಬ್ಬರು ದಂಪತಿಗಳು ಅನಾರೋಗ್ಯದಿಂದ ಬಳಲುತ್ತಿದ್ದು, ಇವರ ಗೋಳು ನೋಡಿದರೆ ಅಯ್ಯೋ ಅನಿಸುತ್ತದೆ. ಸ್ವಂತ ಜಾಗ ಇದ್ದರೂ ಇದುವರೆಗೆ ಮನೆ, ಶೌಚಾಲಯದ ಸೌಲಭ್ಯವಿಲ್ಲ. ಈ ಕಾಲೋನಿಯ ಪಂಚಾಯಿತಿ ಸದಸ್ಯರು ಇಲ್ಲಿ ಯಾವುದೇ ಕೆಲಸ ಮಾಡಿಲ್ಲ ಎಂದು ನಾವು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಹೇಳಿದರೆ ನಿಮ್ಮ ವಾರ್ಡಿನ ಸದಸ್ಯರು ನಮ್ಮ ವಾರ್ಡಿಗೆ ಬರುವುದಾದರೆ ನಮ್ಮನ್ನ ಕೇಳಿ ಬರಬೇಕು ಎಂದು ಅಧಿಕಾರಿಗೆ ಅವಾಜ್ ಹಾಕ್ತಾರಂತೆ ಎಂದು ದಾಸರ ಕಾಲೋನಿಯ ಸಾರ್ವಜನಿಕರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಅವ್ರ ನಮ್ಮ ಆಯ್ರಿ.
ಮತ್ತು ಇವ್ರಿಗೆ ಆರಾಮಿಲ್ರಿ.
ಏನಾಗಿತ್ತು ಅವ್ರಿಗೆ?
ಇವ್ರದ ಮೊನ್ನೆ ಆಪ್ರೇಷನ್ ಆಗೈತ್ರಿ. ಇವ್ರಿಗೆ ಆಧಾರ್ ಕಾರ್ಡ ಎಲ್ಲ ಅದಾವ, ರೇಷನ್ ಕಾರ್ಡ್ ರೀ. ಇವ್ರಿಗೆ ಸ್ವಂತ ಮನಿನೂ ಇಲ್ರಿ, ಟಾಯ್ಲೆಟ್ ಇಲ್ರಿ, ಏನೂ ಇಲ್ರಿ. ಈಗ ಅವ್ರಿಗೆ ಕಾಲು ಆಪ್ರೇಷನ್ ಆಗಂತಲೇ ರೀ ಅವ್ರು ಟಾಯ್ಲೆಟ್ ಇಲ್ಲೇ ರೀ ಹೊರಗೆ ಕುರ್ಚಿ ಮೇಲೆ ಕುಣಿಸಿರಿ ಇದನ್ನ ಮಾಡ್ತಾರೆ ರೀ. ಮತ್ತು ಅವ್ರಿಗೇನು ಸೌಕರ್ಯ ಇಲ್ರಿ. ನಮ್ಮ ಪಂಚಾಯತಿಯಿಂದ ಏನು ಇದನ್ನ ಇಲ್ರಿ.
ಯಾವ ಪಂಚಾಯತಿ?
ಹಿಡ್ಕಲ್ ಗ್ರಾಮ ಪಂಚಾಯತಿ.
ಏನಂತಾರ ಅಲ್ಲಿ ಕೇಳೋಣವ್ರ?
ಅವ್ರು ಕೇಳೋಣ ಏನತ್ತಾರ್ರಿ, ಮತ್ತು ಮೆಂಬರ್ಗಳು ಅದಕ್ಕೆ ಏನು ಮಾಡ್ಬಿಡಿ ಸರು, ನಾವು ಬರಂತೆ ನೀವು ನಮ್ಮ ಪರ್ಮಿಷನ್ ಇಲ್ಲದೆ ಯಾಕೆ ಬರ್ತೀರಿ ಹಿಂಗೆ ಅನ್ನತ್ತಾರ್ರಿ. ಇಲ್ಲಿ ಅವರು ಮೆಂಬರ್ಗಳು ಬರೋಣ, ನನ್ನ ಪ ನನ್ನ ಪರ್ಮಿಷನ್ ಇಲ್ಲದೆ ನೀವು ಯಾಕೆ ಇಲ್ಲಿ ಬರ್ತೀರಿ?
ಹ್ಞೂ
ಮತ್ತು ನಾವೆಲ್ಲ ಇದು ಅಷ್ಟೇ ಅಲ್ರಿ. ಮತ್ತು ಅವ್ರಿಗೆ ನೀರಿಂದು ಭಾಳ ತೊಂದರೆ ಐತ್ರಿ, ಕುಡಿಯಾಕ ನೀರಿಲ್ರಿ. ಅವ್ರು ಅವ್ರು ಅವ್ರ ಹೆಸರು
ಅವ್ರ ಹೆಸರು ಅವ್ರ ಹೆಸರೇನ?
ಇಲ್ಲಿ ಬರಬೇಡ ಅಂತ ಹೇಳೋರ ಹೆಸರೇನು?
ಅವ್ರ
ಇಲ್ಲಿ ಅಧಿಕಾರಿಗಳು ಬರಕತ್ತಂದ್ರೆ ಬರಬೇಡ ಅಂತ ಹೇಳೋರ ಹೆಸರೇನು?
ಮೆಂಬರ್ ರೀ
ಮೆಂಬರ್ ಹೆಸರೇನು?
ಯಲ್ಲಪ್ಪ ಮಾರುತಿ ಸನಕ್ನವ್ರಿ.
ಹ್ಮ್ ಅವ್ರಿಲ್ಲಿ ನಿಮ್ಮ ಯಾರಿಗೆ ಬರಬೇಡ?
ಸೆಕ್ರೆಟ್ರಿ ರೀ.
ಹ್ಮ್ ಹ್ಮ್ ಇಲ್ಲಿ ಬರಬೇಡ.
ಅವ್ರು ವಿಸಿಟ್ ಬರ್ತಾರ ರೀ. ಅವ್ರಿಗೆ ಯಾಕೆ ಬಂದಾರ್ರಿ, ಯಾಕೆ ಬರ್ತೀರಿ?
ಹ್ಮ್
ಮತ್ತು ಕೆ ಬಿ ಅವ್ರು ಬಂದಿರ್ರಿ, ವಿಸಿಟ್ ಮಾಡ್ಕೋತೀರಿ.
ಹ್ಮ್
ಅವ್ರು ಹಿಂಗೆ ವಿಸಿಟ್ ಮಾಡ್ಕೋತಂದ್ರೆ ಮತ್ತೆ ಈ ಕಡೆ ಬರಂತ್ಲೇ ರೀ. ಮತ್ತು ನೀವು ನಾ ಈ ಕಡೆ ಬಂದು ಮತ್ತೆ ಆ ಕಡೆ ಹಾಕೊಂಡ್ರತ್ತ ಅವ್ರು ಕೂಡ ಒಂದಿಟ್ಟು ಇದನ್ನ ಮಾಡಿದ್ರಿ ಎಲ್ಲ.
ಹ್ಮ್.
ಇವ್ರಿಗೆ ಒಳಗೆ ಒಂದು ಮೂರ್ನಾಲ್ಕು ವರ್ಷ ಆತ್ರಿ ಕಾಲು ಇದನ್ನ ರೀ.
ಹ್ಞೂ
ಆಯಿಗ್ರಿ ಒಂದು ಹತ್ತು ವರ್ಷ ಆತ್ರಿ ಹಿಂಗದಾರ ರೀ.
ಈಗ ಹಿಂಗೆ ಆಗೈತೆ ಅಂತ ಯಾವ ಅಧಿಕಾರಿಗಳಿಗೆ ತಿಳಿಸಿರಿ ನೀವು?
ಅಧಿಕಾರಿಗಳು ತಿಳ್ಸಾಕೇನ್ರಿ, ಇಲ್ಲಿ ಗೊತ್ತಿದ್ದಾರ ಇವ್ರು ಒಬ್ಬ ಮೆಂಬರ್ ಇದ್ರಿ, ಅವ್ನು ಏನಾರು ಕರ್ಕೊಂಡ್ ಏನಾರು ಮಾಡಿಸಿದ್ರಿ ಅಲ್ಗೊಂಡ್ ಸೊರನವ್ರಿ.
ಹ್ಞೂ
ಮತ್ತು ಅವ್ರೇ ಅವ್ರಿಗೆ ಅವ್ರವ್ರ ಮೆಂಬರ್ಗಳ್ರಿ ಈಗ ವಾರ್ಡ್ ವೈಸ್ ಇದನ್ನು ಅವ್ರು ಹಂಚ್ಕೊಂಡಾರತ್ರಿ. ಸುರ್ನವ್ರ ನೀವು ನೋಡ್ಕೊರಿ, ನಮ್ಮ ಮಂದಿ ನಾ ನೋಡ್ಕೋತನು ಹಿಂಗತ್ತ ಯಾರತ್ರಿ ಇಸಿದವ್ರು ಇವ್ರು ನಮ್ಮ ಮೆಂಬರ್ ರೀ. ಅವ್ರು ಕೇಳಂತ್ಲೇ ರೀ ವಾರ್ಡ್ ಮೆಂಬರ್ ಅವ್ರನ್ನ ಕೇಳಂತ್ಲೇ ಏನನ್ನಾರ್ರಿ, ಇಲ್ಲ ನನ್ನ ಏನು ಕೆಲಸ ಮಾಡ್ಬಿಡ್ ಸರು ಹಿಂಗತ್ತಂದು ಅವ್ರು ಯಾರತ್ತಂದು ಅವ್ರು ನಮ್ಮ ಮುಂದೆ ಹೇಳತ್ತಾರ್ರಿ.
ಆಯ್ತು, ಈಗ
ಇವ್ರ ವ್ಯವಸ್ಥೆ ರೀ ಇಲ್ಲಿ ಅದಾರ ನೋಡ್ರಿ. ಇವ್ರು ನಮ್ಮ ಚಿಗೋರಿ ಇಬ್ರು ಅಕ್ಕ ತಂಗಿ ಅದಾರ್ರಿ. ಇವ ಒಬ್ರಿ.
ಅವ್ರಿಗೆ ಹುಡುಗರಾರ ಏನಿದಾವು?
ಇವ್ರಿಗೆ ಹುಡುಗರಿಲ್ರಿ, ಹುಡುಗರಿಲ್ರಿ.
ಹ್ಞೂ
ಅವ್ರ ಅವ್ರು ನಮ್ಮ ಚಿಗೋನ ಮಕ್ಕಳು ನೋಡ್ತಾರ್ರಿ. ಇವ್ ಇಲ್ಲಿ ಅದ ನೋಡ್ರಿ, ಬರ್ರಿ.
ನೀವೇನಾಗ್ಬೇಕು ಅವ್ರಿಗೆ?
ನಾವು ನಮ್ಮ ಕಾಕ ಆಗ್ಬೇಕ್ರಿ ಅವ್ರು, ಅವ್ ನಮ್ಮ ಮಾಯ ಆಗ್ಬೇಕ್ರಿ ಸಂಬಂಧಿಕದಾಗ.
ತಮ್ಮ.
Punch ನ್ಯೂಸ್ಗಾಗಿ ಹಿಡ್ಕಲ್ದಿಂದ ಸಂಜಯ್ ಬಾಕುಡೆ.